ಆಕಾಶವಾಣಿ ಹಾಸನ ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಮಂತ್ರಯೋಗ ಈ ವಿಷಯವಾಗಿ ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರಿಂದ ಮಾಹಿತಿ.
ಕೇಳುಗರೆ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ಎಲ್ಲರಿಗೂ ಕೂಡ ಸ್ವಾಗತ. ಯೋಗೋತ್ಸವದ ಈ ಸರಣಿಯಲ್ಲಿ ನಾವು ಬೇರೆ ಬೇರೆ ಪ್ರಕಾರದ ಯೋಗಗಳನ್ನು ಕೂಡ ಪರಿಚಯವನ್ನ ಮಾಡಿಕೊಳ್ತಾ ಇದ್ದೇವೆ. ಇವತ್ತು ಮಂತ್ರಯೋಗದ ಪರಿಚಯವನ್ನ ನಾವು ಮಾಡಿಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಹಾಸನದ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆಯ ಸ್ವಸ್ಥವೃತ್ತ ಮತ್ತು ಯೋಗ ವಿಭಾಗದ ಸಂಶೋಧನಾ ವೈದ್ಯರಾದ ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಅನೇಕ ಪ್ರಕಾರಗಳ ಯೋಗವನ್ನು ಕೂಡ ನಾವು ಈಗ ತಿಳಿದುಕೊಳ್ತಾ ಇದ್ದೇವೆ. ಇವತ್ತು ಮಂತ್ರಯೋಗದ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಮಂತ್ರಯೋಗ ಅಂತ ಅಂದ್ರೆ ಏನು?
ಮಂತ್ರಯೋಗವು ಯೋಗದ ಒಂದು ವಿಶಿಷ್ಟ ಶಾಖೆ. ಇದರಲ್ಲಿ ನಾವು ಪವಿತ್ರವಾದ ಶಬ್ದಗಳು, ಪದಗಳು ಅಥವಾ ಮಂತ್ರಗಳನ್ನು ಉಪಯೋಗಿಸಿ ಮನಸ್ಸನ್ನ ಶಾಂತಿಗೊಳಿಸುತ್ತೇವೆ. ಮಂತ್ರ ಎಂದರೆ ಒಂದು ಶಕ್ತಿಯುತವಾದ ಧ್ವನಿ. ಇದನ್ನು ಪದೇ ಪದೇ ಉಚ್ಚರಿಸುವುದರಿಂದ ಮನಸ್ಸು, ದೇಹ ಮತ್ತು ಆತ್ಮ ಒಂದೇ ಲಯದಲ್ಲಿ ಸನಾದಿಸುತ್ತವೆ. ಉದಾಹರಣೆಗೆ, ಓಂ ಎಂಬ ಮಂತ್ರವು ವಿಶ್ವದ ಶಕ್ತಿಯನ್ನು ಪ್ರತಿನಿಧಿಸುವ ಸಾರ್ವತ್ರಿಕ ಶಬ್ದವಾಗಿದೆ. ಇದು ನಮ್ಮ ಸಂಸ್ಕೃತಿಯ ಭಾಗವಾದರೂ ವಿಜ್ಞಾನವು ಕೂಡ ಇದರ ಪರಿಣಾಮವನ್ನು ಒಪ್ಪಿಕೊಂಡಿದೆ. ನಮ್ಮ ಸಂಸ್ಕೃತಿಯಲ್ಲಿ ಮಂತ್ರಗಳಿಗೆ ವಿಶೇಷ ಸ್ಥಾನವಿದೆ. ಗಾಯತ್ರಿ ಮಂತ್ರ ಅಥವಾ ಓಂ ನಮಃ ಶಿವಾಯ ಇವೆಲ್ಲವೂ ನಮ್ಮ ಜೀವನದ ಭಾಗ. ಆದರೆ ಇವು ಕೇವಲ ಧಾರ್ಮಿಕವಲ್ಲ, ವೈಜ್ಞಾನಿಕವಾಗಿಯೂ ಪರಿಣಾಮಕಾರಿಯಾಗಿವೆ.
ಇದನ್ನ ನಾವು ಮಂತ್ರಯೋಗ ಅಂತ ಹೇಳಿ ಕರಿತೇವೆ. ಮಂತ್ರಯೋಗ ಇದು ಕೂಡ ಒಂದು ಪ್ರಕಾರ. ವೈಜ್ಞಾನಿಕವಾಗಿ ಏನೆಲ್ಲ ಪ್ರಯೋಜನಗಳನ್ನ ಈ ಮಂತ್ರಯೋಗವನ್ನ ಮಾಡುವ ಮೂಲಕ ನಾವು ಪಡೆದುಕೊಳ್ಬಹುದು ಅಂತೀರಿ?
ಮೊದಲನೆಯದಾಗಿ, ಮಂತ್ರ ಜಪವು ನರಮಂಡಲದ ಕಾರ್ಯಕ್ಷಮತೆಯನ್ನು ಸುಧಾರಿಸುತ್ತದೆ.
ಹ್ಮ್
ನರಮಂಡಲ ಅಂತ ಹೇಳಿದ್ರೆ ನರ್ವಸ್ ಸಿಸ್ಟಮ್. ನರ್ವಸ್ ಸಿಸ್ಟಮ್ನಲ್ಲಿ ನಾವು ಮೆದುಳು ಮತ್ತೆ ಸ್ಪೈನಲ್ ಕಾರ್ಡನ್ನು ನಾವು ತಗೊಳ್ಬಹುದು.
ಹ್ಮ್
ಅದರ ಎಫಿಕಸಿ, ಕಾರ್ಯಕ್ಷಮತೆಯನ್ನು ಈ ಮಂತ್ರಯೋಗವು ಸುಧಾರಿಸುತ್ತವೆ. ಸಂಶೋಧನೆಗಳ ಪ್ರಕಾರ ಮಂತ್ರಗಳನ್ನು ಪದೇ ಪದೇ ಉಚ್ಚಾರಿಸುವುದರಿಂದ ವೇಗಸ್ ನರ ಸಕ್ರಿಯವಾಗುತ್ತದೆ. ಈ ವೇಗಸ್ ನರವು ನಮ್ಮ ಎಲ್ಲ ಹಾರ್ಮೋನ್ಗಳ ಒತ್ತಡಗಳ ಮೇಲೆ ಹೆಚ್ಚಿನ ಪರಿಣಾಮಗಳನ್ನು ಬೀರುತ್ತದೆ. ಹೆಚ್ಚು ಹಾರ್ಮೋನಿನ ಸಮಸ್ಯೆ ಇರುವುದನ್ನು ಮಂತ್ರಯೋಗದಿಂದ ನಾವು ಸರಿ ಮಾಡಿಕೊಳ್ಳಬಹುದು. ಎರಡನೆಯದಾಗಿ, ಮಂತ್ರಯೋಗವು ಮೆದುಳಿನ ತರಂಗಗಳನ್ನು ಸಮತೋಲನದಲ್ಲಿ ಇರಿಸಿಕೊಳ್ಳುತ್ತದೆ.
ಹ್ಮ್
ಎಂಆರ್ಐ ಸ್ಕ್ಯಾನ್ಗಳ ಮೂಲಕ ತಿಳಿದು ಬಂದಿರುವುದೇನೆಂದರೆ, ಮಂತ್ರಯೋಗವು ಮೆದುಳಿನ ಅಮಿಗ್ಡಲ ಭಾಗದ ಕಾರ್ಯಕ್ಷಮತೆಯನ್ನು ಕಡಿಮೆ ಮಾಡಿ ಇದರಿಂದ ಭಯ, ಕೋಪ, ಇಂತಹ ಭಾವನೆಗಳನ್ನು ನಿಯಂತ್ರಣಕ್ಕೆ ತರಿಸುತ್ತದೆ. ಹಾಗೆಯೇ ಶಾಂತಿ ಮತ್ತು ಗಮನವನ್ನು ಹೆಚ್ಚಿಸುತ್ತದೆ. ಇನ್ನು ಒಂದು ಸರಳವಾದ ಉದಾಹರಣೆ ಎಂದರೆ ಗಾಯತ್ರಿ ಮಂತ್ರ. ಎಲ್ಲರೂ ಬೆಳಗ್ಗೆ ಎದ್ದ ನಂತರ ಮನೆಯಲ್ಲಿ ಹಾಕುವುದೇ ಗಾಯತ್ರಿ ಮಂತ್ರ. ಇದರಿಂದ ಆಗುವ ಪ್ರಯೋಜನವೇನು? ಗಾಯತ್ರಿ ಮಂತ್ರ ಜಪಿಸುವುದರಿಂದ ಅಥವಾ ಕೇಳುವುದರಿಂದ ಮೆದುಳಿನ ಮೇಲೆ ಒತ್ತಡಗಳು ಕಡಿಮೆಯಾಗುತ್ತದೆ. ಒತ್ತಡ ನೀಡುವಂತಹ ಕೇಂದ್ರಗಳು ಕೂಡ ಸಕ್ರಿಯವಾಗಿ ಕೆಲಸ ಮಾಡುತ್ತದೆ. ಇದರಿಂದ ಮಾನಸಿಕ ಸ್ಥಿರತೆ ಹಾಗೂ ಯೋಗಕ್ಷೇಮವನ್ನು ಪಡೆದುಕೊಳ್ಳಬಹುದು. ಬರೀ ಮಾನಸಿಕ ಸ್ಥಿರತೆ ಅಲ್ಲದೆ ಮಂತ್ರಯೋಗವು ದೈಹಿಕವಾಗಿ ಉಸಿರಾಟದ ಕಾರ್ಯವನ್ನ ಸುಧಾರಿಸುತ್ತದೆ ಮತ್ತು ಹೃದಯದ ಸ್ಪಂದನವನ್ನ ಸ್ಥಿರಗೊಳಿಸುತ್ತದೆ. ಗಾಢವಾದ ಉಸಿರಾಟದೊಂದಿಗೆ ಮಂತ್ರ ಜಪಿಸುವುದರಿಂದ ದೇಹದಲ್ಲಿ ಆಮ್ಲಜನಕದ ಮಟ್ಟ ಹೆಚ್ಚಾಗಿ ರಕ್ತ ಪರಿಚಲನೆ ವೃದ್ಧಿಯಾಗುತ್ತದೆ, ಅಂದರೆ ಸರ್ಕ್ಯುಲೇಷನ್ ಪ್ರಮಾಣ ಹೆಚ್ಚಾಗುತ್ತದೆ. ಇನ್ನು ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ಮಂತ್ರಯೋಗವು ಸ್ಮರಣಾಶಕ್ತಿ ಮತ್ತು ಏಕಾಗ್ರತೆ ಶಕ್ತಿ ಅಂದರೆ memory retention and concentration power ಇದನ್ನು ಹೆಚ್ಚಿಸುತ್ತದೆ. ಪರೀಕ್ಷೆಯ ಸಮಯದಲ್ಲಿ ಮಾನಸಿಕ ಒತ್ತಡವನ್ನು ಹೋಗಲಾಡಿಸಿ ಪರೀಕ್ಷೆಯನ್ನ ಸುಲಭವಾಗಿ ಜಯಿಸಲು ಕಾರಣವಾಗುತ್ತದೆ. ಇನ್ನು ವಯಸ್ಕರಲ್ಲಿ ಸ್ಮರಣಾಶಕ್ತಿಯನ್ನು ಉಳಿಸಿಕೊಳ್ಳಲು ಒಂದು ಸರಳವಾದ ಮಾರ್ಗವಾಗಿ ಮಂತ್ರಯೋಗವನ್ನು ಉಪಯೋಗಿಸಬಹುದು. ಇದರಿಂದ ಅಲ್ಝೈಮರ್ ಎಂಬುವಂತಹ ಮರುವಿನ ಕಾಯಿಲೆಗಳನ್ನು ತಡೆಗಟ್ಟಬಹುದು. ಮಂತ್ರಯೋಗವು ನಿದ್ರೆಯ ಗುಣಮಟ್ಟವನ್ನ ಹೆಚ್ಚಿಸುತ್ತದೆ. ಒಂದು ಅಧ್ಯಯನದಲ್ಲಿ ಮಂತ್ರಯೋಗವು ಆರ್ ಇ ಎಂ ಇ ಅಂತ ಹೇಳಿದ್ರೆ ರ್ಯಾಪಿಡ್ I movement, ಇದು ಗಾಢವಾದ ನಿದ್ರೆಯನ್ನ ತರಿಸುವಂತಹ ಕ್ರಿಯೆ. ಇದನ್ನು ಮಂತ್ರಯೋಗವು ಉತ್ತೇಜಿಸುತ್ತದೆ ಎಂದು ಕಂಡುಬಂದಿದೆ. ಇದರಿಂದ ದಿನವಿಡೀ ಚೈತನ್ಯ ಮತ್ತು ಉತ್ಸಾಹವನ್ನ ನಾವು ಉಳಿಸಿಕೊಳ್ಳಬಹುದು. ಇದಲ್ಲದೆ ರಕ್ತದೊತ್ತಡವನ್ನ ನಿಯಂತ್ರಿಸುತ್ತದೆ ಹಾಗೂ ಹೃದಯದ ಸ್ಪಂದನೆಯನ್ನು ಕೂಡ ಕಡಿಮೆ ಮಾಡುತ್ತದೆ. ಒಟ್ಟಾರೆ ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯಕ್ಕೆ ಉತ್ತಮವಾದ ಉಪಾಯವೇ ಮಂತ್ರಯೋಗ. ಹಾಗೆಯೇ ಉಭಯ ಅಂದರೆ ದೈಹಿಕ ಮತ್ತು ಮಾನಸಿಕ ಕಾಯಿಲೆಗಳನ್ನು ಕೂಡ ನಾವು ತಡೆಗಟ್ಟಬಹುದು.
ಹೀಗೆ ಮಂತ್ರಯೋಗದ ಮೂಲಕ ನಾವು ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ವೈಜ್ಞಾನಿಕ ಪ್ರಯೋಜನಗಳನ್ನು ಮಾಡಿಕೊಳ್ಳಬಹುದು. ಮಂತ್ರಯೋಗವನ್ನ ಹೇಗೆ ಅಭ್ಯಾಸವನ್ನ ಮಾಡ್ತಕ್ಕಂಥದ್ದು ಸೂಕ್ತ ಅನ್ನುವಂಥದ್ದು ತಮ್ಮ ಅಭಿಪ್ರಾಯ.
ಒಂದು ಸರಳವಾದ ಮಂತ್ರಜಪದ ವಿಧಾನವನ್ನ ನಾನು ತಿಳಿಸಿಕೊಡ್ತೇನೆ. ಶಾಂತವಾದ ಸ್ಥಳದಲ್ಲಿ ಆರಾಮವಾಗಿ ಕುಳಿತುಕೊಳ್ಳಬೇಕು. ಕಣ್ಗಳನ್ನ ಮುಚ್ಚಿ ಎರಡು ಮೂರು ಬಾರಿ ಆಳವಾಗಿ ಉಸಿರಾಡಿ. ನಿಮ್ಮ ಉಸಿರಾಟವನ್ನ ಗಮನಿಸಿ ನಿಧಾನವಾಗಿ ಮಂತ್ರವನ್ನ ಉಚ್ಚಾರಿಸಿ. ನಿಮಗೆ ಇಷ್ಟವಾದ ಮಂತ್ರಗಳನ್ನ ತೆಗೆದುಕೊಳ್ಳಬಹುದು. ಉದಾಹರಣೆಗೆ ಓಂ ಶಾಂತಿ ಮಂತ್ರ ಅಥವಾ ಓಂ ನಮಃ ಶಿವಾಯ, ಗಾಯತ್ರಿ ಮಂತ್ರ ಯಾವುದು ಬೇಕಾದರೂ ತೆಗೆದುಕೊಳ್ಳಬಹುದು. ಈ ಮಂತ್ರವನ್ನು ಐದರಿಂದ ಏಳು ಬಾರಿ ಪುನರಾವರ್ತಿಸಿ. ಪ್ರತಿ ಬಾರಿಯೂ ಶಬ್ದದ ಕಂಪನವನ್ನ ಅನುಭವಿಸಿ. ಕೊನೆಯಲ್ಲಿ ಒಂದು ನಿಮಿಷ ಶಾಂತವಾಗಿ ಕುಳಿತುಕೊಳ್ಳಿ. ಆ ಶಾಂತಿಯ ಭಾವನೆಯನ್ನ ಅನುಭವಿಸಿ. ಈ ಸರಳ ಅಭ್ಯಾಸವನ್ನು ನೀವು ಪ್ರತಿನಿತ್ಯ ಐದರಿಂದ ಹತ್ತು ನಿಮಿಷಗಳ ಕಾಲ ಮಾಡಬಹುದು. ಇದನ್ನ ಮನೆಯಲ್ಲಿ, ಕಚೇರಿಯಲ್ಲಿ, ಎಲ್ಲಿ ಬೇಕಾದರೂ ಪ್ರಯೋಗಿಸಬಹುದು.
ಹೀಗೆ ಮಂತ್ರಯೋಗವನ್ನು ನಾವು ಅಭ್ಯಾಸವನ್ನ ಮಾಡಬೇಕಾಗುತ್ತೆ. ಮಂತ್ರಯೋಗಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಕಡೆಯ ಮಾತುಗಳು.
ಮಂತ್ರಯೋಗವು ಆಧ್ಯಾತ್ಮಿಕ ಮತ್ತು ವೈಜ್ಞಾನದ ಸಂಗಮವಾಗಿದೆ. ಇದು ನಮ್ಮ ಮನಸ್ಸು, ದೇಹ ಮತ್ತು ಆತ್ಮವನ್ನ ಸಮತೋಲನದಲ್ಲಿ ಇರಿಸಿಕೊಳ್ಳಲು ಶಕ್ತಿಯನ್ನ ಹೊಂದಿರುತ್ತದೆ. ಒಮ್ಮೆ ಈ ಅಭ್ಯಾಸವನ್ನ ಆರಂಭಿಸಿ ನಿಮ್ಮ ಜೀವನದಲ್ಲಿ ಸಿಗುವಂತಹ ಶಾಂತಿ ಮತ್ತು ಚೈತನ್ಯವನ್ನು ಅನುಭವಿಸಿ.
ಮಂತ್ರ ಯೋಗದ ಪರಿಚಯವನ್ನ ಇದುವರೆಗೆ ಮಾಡಿಕೊಟ್ಟಂತವರು ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರು. ಮಂತ್ರಯೋಗಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಮಾಹಿತಿಗಾಗಿ ತಮ್ಮ ಸಂಪರ್ಕ ಸಂಖ್ಯೆಯನ್ನ ನೀಡಿ.
Eight two double seven triple three five two four.
ಇನ್ನೊಮ್ಮೆ ಸಂಪರ್ಕ ಸಂಖ್ಯೆ
Eight two double seven triple three five two four.
ಯೋಗದ ಅನೇಕ ಪ್ರಕಾರಗಳಲ್ಲಿ ಒಂದಾದ ಮಂತ್ರಯೋಗದ ಪರಿಚಯವನ್ನ ಇವತ್ತು ನಮ್ಮ ಕೇಳುಗರಿಗಾಗಿ ತಾವು ಮಾಡಿಕೊಟ್ರಿ. ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಮಂತ್ರಯೋಗ ಈ ವಿಷಯವಾಗಿ ಡಾಕ್ಟರ್ ನೇಹಾ ಆರ್ ಪಟೇಲ್ ಅವರಿಂದ ಮಾಹಿತಿ ಮೂಡಿಬಂತು.
ಯೋಗೋತ್ಸವ.
ಅಂತಾರಾಷ್ಟ್ರೀಯ ಯೋಗ ದಿವಸದ ಸಂದರ್ಭದಲ್ಲಿ ಪರಿಪೂರ್ಣ ಆರೋಗ್ಯಕ್ಕಾಗಿ ಯೋಗ ಪರಿಚಯಿಸುವ ಸರಣಿ ಕಾರ್ಯಕ್ರಮ ಇದುವರೆಗೆ ಮೂಡಿಬಂತು. ಪ್ರಸ್ತುತಿ ಅರಕಲಗೂಡು ವಿ ಮಧುಸೂದನ್.
ನೆರವು ಎಚ್ ಜೆ ಲಕ್ಷ್ಮಿ ಹಾಗೂ ಜಿ ಸೌಭಾಗ್ಯ.